5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರಗೈದ ಆರೋಪಿಗೆ ಎನ್ಕೌಂಟರ್ ಮಾಡಬೇಕೆಂದು ಆಗ್ರಹಿಸಿ ಹುಬ್ಬಳ್ಳಿಯ ಶ್ರಮಜೀವಿ ಆಟೋ ಚಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿಜಯನಗರ ಗೆಳೆಯರ ಬಳಗದ ಅಧ್ಯಕ್ಷರಾದ ರಾಜು ನಿರಲ್ಕರ್, ವಿಜಯನಗರ ಗೆಳೆಯರ ಬಳಗದ ಕಾರ್ಯಕರ್ತರಾದ
ಮಂಜುನಾಥ್ ಮಿಸ್ಕಿನ್,
ಸಾಗರ್ ದಾಬಡೆ, ಸಚಿನ್ ಪೂಜಾರಿ, ಬೀಯಿಂಗ್ ಹ್ಯೂಮನ್ ಫ್ಯಾನ್ ಕ್ಲಬ್ ಹುಬ್ಬಳ್ಳಿ ಹಾಗೂ ಹಲವಾರು ಯುವಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಏನು ದಿನನಿತ್ಯ ಹೆಣ್ಮಕ್ಳ ಮ್ಯಾಗ ಈ ತರ ಅತ್ಯಾಚಾರ ಪ್ರಕರಣಗಳು ನಡೀತಿದೆ. ಅದು ಒಂದ್ 5 ವರ್ಷದ ಮಗಳಿಂದ ಹಿಡ್ಕೊಂಡು 60 ವರ್ಷದ ವೃದ್ಧರವರೆಗೂ ದಿನನಿತ್ಯ ಈ ರೀತಿಯಾಗಿ ಕಾಮುಕರು ಅಟ್ಟಹಾಸನ ಮೆರೆತಿದ್ದಾರೆ. ಹೀಗಾಗಿ ನಮ್ಮ ಅಟ್ಟಹಾಸ ಮೆರೆತಿದ್ದಾಗಿ ಇದಕ್ಕಾಗಿ ಎಲ್ಲ ಹೆಣ್ಮಕ್ಳ ಶೋಷಣೆಯನ್ನು ಆಗುತ್ತಿದೆ. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಈ ದೇಶದಲ್ಲಿ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಏನಾಗತ್ತಿದೆ ಅಂದ್ರೆ ದಿನನಿತ್ಯ ಇಂಥ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗತ್ತದೆ. ಇದಕ್ಕೆಲ್ಲ ತಡೆಗಟ್ಟಬೇಕಂದ್ರೆ ಅಂತ ನಾಲಾಯಕರು ಹಿಡಿದು ಒದಿಬೇಕು, ಇಲ್ಲ ಅವ್ರು ಜಾರಿ ಒದಿಬೇಕು, ಇಲ್ಲ ನಮ್ಗೆ ಹಿಡಿದು ಕೊಟ್ಟ ನಾವು ಏನ್ ಮಾಡ್ಬೇಕು ನಮ್ಗೆ ಎಲ್ಲ ಗೊತ್ತೈತಿ ಅಂತವ್ರು ಹಿಡಿದು ನಾವು ಒದಿತೇವೆ. ಯಾಕಂದ್ರೆ ಇಂಥವ್ರು ಅಂತ ಒಬ್ರು ಹೊಟ್ಟಿಗೆ ಅನ್ನ ತಿನ್ನೋರಲ್ಲ. ಯಾಕಂದ್ರೆ ಈ ತರ ಮಾಡ್ಬೇಕಂದ್ರೆ ಈ ತರ ಆ ಕೀಚಕರನ್ನೇ ಅವ್ರ ಹೊರದೇಶ ಹೊರ ರಾಜ್ಯದಿಂದ ಬಂದ ಈ ತರ ನಮ್ಮ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಮಾಡಾಕತ್ತಾರ ಅಂದ್ರೆ ಅವಾಗ ಎಷ್ಟು ಧೈರ್ಯ ಇರ್ಬೇಕು ಅಂತ ನಾಲಾಯಕರನ್ನ ಬಿಡಬಾರ್ದು. ಅವ್ರು ನಮ್ಮ ಏನಾರ ನಮ್ಮ ಒಪ್ಪಿಸಿದ್ರ ಅಂದ್ರೆ ಅವ್ರನ್ನ ರಾತ್ರಿ ರಾತ್ರಿ ಏನ್ ಮಾಡ್ತೀವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ.
ಎನ್ಕೌಂಟರ್ ಆಗ್ರಹಿಸಿ ಪ್ರತಿಭಟನೆಗೈದ ಎಲ್ಲಾ ಸಂಘಗಳಿಗೆ ಇವತ್ತು ಸರಿಯಾದ ಉತ್ತರ ಸಿಕ್ಕಿದೆ. ಆ ಕೊಲೆಗಡಕನನ್ನು ಹುಬ್ಬಳ್ಳಿಯ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ ಎಂದು ಮೂಲಗಳು ತಿಳಿಸಿವೆ.